ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು ಇಪ್ಪತ್ತೆಂಟನೇ ಸಂಚಿಕೆಯಲ್ಲಿ ಗೊಂಬೆ ಹಬ್ಬದ ಪ್ರಯುಕ್ತ ಗೊಂಬೆ ಹಾಡನ್ನು ಹೇಳ್ತೀನಿ. ಇದು ತುಂಬ ಸುಲಭವಾಗಿದೆ, ನೀವು ಕೂಡ ಬರ್ತ್ಕೊಳ್ಳಿ, ಕಲ್ತ್ಕೊಳ್ಳಿ. ನಿಮ್ಮಲ್ಲಿ ಮಕ್ಕಳಿದ್ದರೆ ಮಕ್ಕಳಿಗೂ ಕೂಡ ಕಲಿಸಿ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ದಶಾವತಾರಗಳ ತಿಳಿಸುವ ಗೊಂಬೆ, ದಶಾವತಾರಗಳ ತಿಳಿಸುವ ಗೊಂಬೆ, ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ, ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪುರಾಣ ಕತೆ ತಿಳಿಸುವ ದಸರಾ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪುರಾಣ ಕತೆ ತಿಳಿಸುವ ದಸರಾ ಗೊಂಬೆ. ನೀತಿ ಕತೆಗಳ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ನೀತಿ ಕತೆಗಳ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ಜೀವನ ಚರಿತೆಯ ಸಾರುವ ಗೊಂಬೆ, ಜೀವನ ಚರಿತೆಯ ಸಾರುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ.
ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ ಮಕ್ಕಳನ್ನು ಕೂರಿಸಿ ಆರತಿಯ ಮಾಡೋಣ ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ ಮಕ್ಕಳನ್ನು ಕೂರಿಸಿ ಆರತಿಯ ಮಾಡೋಣ ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ ವೈಭವದಿ ಆರಾಧಿಪ ಪಟ್ಟದ ಗೊಂಬೆ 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 ಇದು ದಸರಾ ಗೊಂಬೆ ಪುರಾಣ ಕತೆ ತಿಳಿಸುವ ದಸರಾ ಗೊಂಬೆ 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 ಇದು ದಸರಾ ಗೊಂಬೆ ಪರಂಪರೆಯ ತಿಳಿಸುವ ದಸರಾ ಗೊಂಬೆ ಪುರಾಣ ಕತೆ ತಿಳಿಸುವ ದಸರಾ ಗೊಂಬೆ ವೈಭವದಿ ಆರಾಧಿಪ ದಸರಾ ಗೊಂಬೆ.